ಹಲಗೂರು ಸಮೀಪದ ಹೆಚ್ಚು ಬಸಾಪುರ ಗ್ರಾಮದ ಮಾದೇಗೌಡ ಎಂಬುವವರ ಜಮೀನಿಗೆ ತಡರಾತ್ರಿ 5 ಕಾಡಾನೆಗಳು ದಾಳಿ ಮಾಡಿ 15 ಲಕ್ಷ ರೂಪಾಯಿ ಬೆಲೆ ಬಾಳುವ ತೇಗದ ಮರಗಳನ್ನು ಮುರಿದು ಹಾಕಿರುವ ಘಟನೆ ಜರುಗಿದ್ದು, ಜಮೀನಿನ ಮಾಲೀಕರಾದ ಮಾದೇಗೌಡ ಅವರ ಪುತ್ರ ಆನಂದ್ ಅವರು ಮಾತನಾಡಿ, ನಮ್ಮ ಜಮೀನಿಗೆ ಪದೇ ಪದೇ ಕಾಡಾನೆಗಳು ಬಂದು ಸುಮಾರು 15 ಲಕ್ಷ ರೂಪಾಯಿ ಬೆಲೆ ಬಾಳುವ ಮರಗಳನ್ನು ಮುರಿದು ಹಾಕಿದ್ದು, ಬಸವನ ಬೆಟ್ಟದ ರಸ್ತೆಯಲ್ಲಿರುವ ಚೆಕ್ಪೋಸ್ಟ್ನಲ್ಲಿ ಗೇಟ್ ಇದ್ದು ಗೇಟನ್ನು ಹಾಕ್ತಾ ಇಲ್ಲ. ಅರಣ್ಯ ಇಲಾಖೆಯವರು ನಿರ್ಲಕ್ಷ್ಯದಿಂದ ಗ್ರಾಮದ ಸುತ್ತಮುತ್ತಲಿನ ಜಮೀನುಗಳಿಗೆ ಆನೆಗಳು ದಾಳಿ ಮಾಡ್ತಾ ಇದ್ದು, ಸರ್ಕಾರ ಇತ್ತ ಗಮನ ಹರಿಸಿ ಸೂಕ್ತ ಪರಿಹಾರ ಕೊಡುವಂತೆ ಮನವಿ ಮಾಡಿದರು.
ಫಾರೆಸ್ಟ್ ಇಲಾಖೆಯ ವೈಫಲ್ಯದಿಂದಾಗಿ ನಮ್ಗೆ ತುಂಬ ತೊಂದರೆ ಆಗ್ತಾಯಿದೆ. ಒಂದು 400 ಗಿಡ ಹಾಕಿದ್ದು, ಅದರಲ್ಲಿ 200 ಗಿಡದಷ್ಟು ಆನೆ ತಿಂದಾಕಿದೆ. ಬರೋದು, ಮುರಿದಾಕೋದು, ಈ ತೊಕ್ಕೆ ಹಿಡಿಯೋದು, ಈ ಥರ ಸಮಸ್ಯೆಗಳು. 15 ವರ್ಷದ ಗಿಡಗಳಿವೆಲ್ಲ. 15 ವರ್ಷ 16 ವರ್ಷ ಆಗೈತೆ ನಾವು ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿ. ಕಮ್ಮಿ ಅಂತಂದರೂ ನಮ್ಗೆ ಇವತ್ತೇ ಒಂದು 8ರಿಂದ 10 ಮರ ಮುರಿದಾಕಿದೆ ನಮ್ಮವನ್ನ. ಹಿಂಗಾಗಿ ಸುಮಾರು ನಮ್ಮದು 100 ಮರ ಲಾಸ್ ಆಗಿದೆ. ಒಂದೊಂದು ಮರಕ್ಕೆ ಇವತ್ತಿನ 15 ವರ್ಷದ ಮರ ಅಂದರೆ 50,000 ರೂಪಾಯಿ ಬೆಲೆ ಬಾಳುತ್ತೆ. ಕಡಿಮೆ ಅಂದ್ರೆ 10ರಿಂದ 15 ಲಕ್ಷ ರೂಪಾಯಿ ನಮ್ಮ ಕೈಯಿಂದ ಲಾಸ್ ಆಗಿದೆ. ಅರಣ್ಯ ಇಲಾಖೆಯವ್ರಿಗೆ ಎಷ್ಟು ಸರಿ ಮನವಿ ಮಾಡಿದ್ರು, ಅವ್ರಿಗೆ ಯಾವುದೇ ರೀತಿಯಂಥ ರಿಕ್ವೆಸ್ಟ್ ಮಾಡಿದ್ರು ಕೂಡ ಅನುಕೂಲ ಆಗ್ತಾಯಿಲ್ಲ. ವೈಲ್ಡ್ ಲೈಫ್ ಫಾರೆಸ್ಟ್ ಆದಮೇಲಂತೂ ಇಲ್ಲಿ ಗೇಟ್ ಇದೆ, ಬಸವನ ಬೆಟ್ಟ ಫಾರೆಸ್ಟ್ ಅರಣ್ಯದಲ್ಲಿ ಗೇಟ್ ಇದೆ. ಆ ಗೇಟನ್ನು ಕೂಡ ಓಪನ್ನೇ ಇರುತ್ತೆ, ಯಾರೂ ಬಂದು ಕ್ಲೋಸ್ ಮಾಡಲ್ಲ. ಸೋಲಾರ್ ಕೂಡ ಆನ್ ಮಾಡಲ್ಲ. ಆಮೇಲೆ ಇಲ್ಲಿ ಯಾರು ಸೆಕ್ಯೂರಿಟಿ ಗಾರ್ಡ್ಗಳು ಇರ್ತಾರೆ, ಗಾರ್ಡ್ಗಳು ಕೂಡ ಇಲ್ಲ. ಅದಕ್ಕೆ ಅರಣ್ಯ ಇಲಾಖೆ ಗಾರ್ಡ್ಗಳು ಇರ್ತಾರೆ, ಅವರು ಕೂಡ ಬಂದು ಓಡಾಡಲ್ಲ ರಾತ್ರಿ ಟೈಮು. ಇವೇನಾಗಿದೆ ಅಂದರೆ ಪುಂಡಾನೆಗಳ ಒಂದು 4ರಿಂದ 5 ಆನೆಗಳು ಸೇರ್ಕೊಂಡ್ಬಿಟ್ಟು ಪ್ರತಿ ಊರಲ್ಲೂ ಕೂಡ ಹೋಗಿ ದಾಳಿ ಮಾಡ್ತಾ ಇರ್ತವೆ. ದಯಮಾಡಿ ಇದಕ್ಕೇನಾದರೂ ಒಂದು ಇಲ್ಲಿಂದ ಬನ್ನಿ. ನಿಮ್ಮ ಸರ್ಕಾರದಲ್ಲಿ ಏನು ಬಾಳತ್ತೋ ಹಿಂಗೆ ನೀವು ಸರ್ಕಾರದಿಂದ ಮರಗಳು ಕುಡಿಬೇಕಾದ್ರೆ ನಾವು 5-6 ಸಾವಿರ ಕೊಡ್ತೀವಿ ಬೇಕಾದ್ರೆ, ಈ ಥರದ ಮರಗಳು ತಂದು ಕುಡಿಬೇಕಾದ್ರೆ ನಾವೇ ಕೂಡ ನೀವು ಅಲ್ಲಿ ಪರ್ಚೇಸ್ ಮಾಡ್ತೀವಿ.